ಅಂದರೆ ಆಂಜನೇಯನ ಗುರು, ಇಲ್ಲಿ ಆಂಜನೇಯ ಬಂದು ಶಿಷ್ಯ, ಗುರು ಮತ್ತು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ವಿಶ್ವದ ಏಕೈಕ ದೇವಸ್ಥಾನ ಈ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ.
ನಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಒಂಥರ ಖುಷಿ ಆಗ್ತಾ ಇದೆ. ನೀವು ಬನ್ನಿ ನೋಡಿ, ನಿಮಗೂ ಅದು ಅದರ ಅನುಭವ ಆಗುತ್ತೆ.
ನಾವು ಬೇರೆ ಕಡೆ ಎರಡು ಸಾವಿರ ಕಟ್ಟಿದ್ದೀವಿ, ಐದು ಸಾವಿರ ಕಟ್ಟಿದ್ದೀವಿ, ಎಷ್ಟು ಸಾವಿರ ದುಡ್ಡು ಕಟ್ಟಬೇಕಲ್ಲ ಹೇಗೆ ಎತ್ತ ಅಂತ ಬಿಟ್ಟು ಅಂತೇಳಿ ಕೇಳ್ತಾ ಇರ್ತಾರೆ. ಇಲ್ಲಿ ನಾವು ಜ್ಯೋತಿಷ್ಯ ಹೇಳ್ಬೇಕಾದ್ರೆ ಅಥವಾ ಪಂಚಾಂಗವನ್ನು ನೋಡಬೇಕಾದ್ರೆ ಅಥವಾ ಶಾಸ್ತ್ರಗಳನ್ನು ಯಾವುದೇ ರೀತಿಯ ಕವಡೆ ಶಾಸ್ತ್ರ ಹೇಳಬೇಕಾದ್ರಾಗಲಿ ಅಥವಾ ಸಂಖ್ಯಾಶಾಸ್ತ್ರ ಹೇಳಬೇಕಾದ್ರಾಗಲಿ ಇಲ್ಲಿ ಯಾವುದೇ ರೀತಿಯ ನಿಗದಿಯಾದ ಯಾವುದೇ ಶುಲ್ಕ ಇಲ್ಲಿಲ್ಲ. ಇಲ್ಲಿ ಏನಿದ್ರು ಕೂಡ ಕೇಸರಿ ಟೊವಲನ್ನು ಹಾಕೊಂಡು ಬರ್ತಕ್ಕಂಥದ್ದು, ಈ ರೀತಿಯ ಒಂದು ಟೊವಲನ್ನು ಹಾಕೊಂಡು ಬರ್ತಕ್ಕಂಥದ್ದು ಇಲ್ಲಿ ಕಂಪಲ್ಸರಿ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಬೊಂಬಾಟ್ ಕನ್ನಡಿಗ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ ಇಲ್ಲಿ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಒಂದೇ ಇರೋದು. ಬನ್ನಿ ನೋಡಿ, ಇವಾಗ ನೀವು ನೋಡ್ತಾ ಇರೋದು ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲಿ ನೋಡಿ, ಇಲ್ಲಿ ಏನು ವಿಶೇಷತೆ ಅಂದರೆ ಗುರು ಶಿಷ್ಯರು ಇಬ್ಬರು ಒಂದೇ ಹತ್ರ ಇದ್ದಾರೆ. ಅಂದರೆ ಗುರು ಬಂದು ಸೂರ್ಯದೇವ, ಶಿಷ್ಯ ಬಂದು ಆಂಜನೇಯ ದೇವರು. ಅದಕ್ಕೆ ಗುರು ಶಿಷ್ಯರು ಇಬ್ಬರು ಒಂದೇ ಥರ ಇದ್ದಾರೆ. ಅದಕ್ಕೆ ಇದನ್ನು ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ.
ನಮಸ್ತೆ, ನನ್ನ ಹೆಸರು ಗಿರಿಜಾ ಅಂತ. ನನ್ನ ನನ್ನ ಮಗಳು ಭಾರ್ಗವಿ. ನಾವು ಯೂಟ್ಯೂಬಿಂದಲೇ ನೋಡಿಕೊಂಡು ಇಲ್ಲಿಗೆ ಬಂದಿದ್ದೆವು, ಸೂರ್ಯಾಂಜನೇಯ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಾಗ ಸ್ವಲ್ಪ ಬರ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸ್ತು. ಬಂದು ಬಂದ ಮೇಲೆ ಇಲ್ಲಿ ಪಾಸಿಟಿವ್ ಎನರ್ಜಿ ನೋಡಿಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಇಲ್ಲಿ ಹರಕೆಗಳನ್ನ ಮಾಡಿಕೊಂಡ್ರೆ ಅದು ಸಲ್ಲಿಸುತ್ತೆ ಅಂತ ಹೇಳಿದ್ರು. ಮತ್ತು ಗುರುಜಿಯವರು ಸುಮಾರು ಒಂದಷ್ಟು ಇಲ್ಲಿನ ಮಾಹಿತಿಗಳನ್ನ ಕೊಟ್ಟರು. ಆ ಮಾಹಿತಿಗಳನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ನಾವು ಅನುಸರಣೆ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಸಿಗ್ತಾ ಇದೆ. ಒಂಥರ ಖುಷಿ ಆಗ್ತಾ ಇದೆ. ನೀವು ಬನ್ನಿ ನೋಡಿ, ನಿಮಗೂ ಅದು ಅದರ ಅನುಭವ ಆಗುತ್ತೆ. ನಮಸ್ತೆ.
ಮೇಡಮ್, ಇವಾಗ ಸುಮಾರು ಇವಾಗ ದೇವಸ್ಥಾನಗಳಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಹೋಮ ಮಾಡಿಸಿ, ಇಲ್ಲ ಎರಡು ಸಾವಿರ ಟಿಕೆಟ್ ತೊಗೊಳ್ಳಿ, ನಾವು ಶಾಸ್ತ್ರ ಹೇಳ್ತೀವಿ ಅಂತ ಹೇಳ್ತಾರೆ. ನೀವು ಇಲ್ಲಿ ಬಂದಮೇಲೆ ಗುರುಗಳು ಹೇಳಿದ್ರು, ನಮ್ಗೆ ಯಾವ ಶಾಸ್ತ್ರ ಹೇಳ್ಬೇಕಂದ್ರೆ ಯಾವ ದುಡ್ಡು ಬೇಡ, ಏನು ಬೇಡ, ಫ್ರೀಯಾಗಿ ಒಂದು ಕೇಸರಿ ಶಾಲು ಹಾಕೊಂಬನ್ನಿ ಹಾಕೊಂಬನ್ನಿ ಅಂದರು.
ಹೌದು ಹೌದು, ಕೇಸರಿ ಶಾಲ್ ಹಾಕೊಳ್ಳಿ, ಕೇಸರಿ ಸೀರೆ, ಅದೆಲ್ಲ ನನಗೂ ಅಷ್ಟು ಗೊತ್ತಿರಲಿಲ್ಲ ನನಗೆ.
ಓಕೆ,
ಈಗ ಗುರುಗಳು ಹೇಳಿದ್ಮೇಲೆ ಅದು ನಾವು ಮುಂದೆ ಪಾಲ್ಸ್ ಪಾಲನೆ ಮಾಡ್ತೀವಿ ಅದ್ರದ್ದು ಬಗ್ಗೆ.
ಹ್ಞೂ, ಓಕೆ,
ಮತ್ತು ಹನುಮಾನ್ ಚಾಲೀಸ್ ಬಗ್ಗೆ ಆಗ್ಬೋದು, ಮತ್ತು ಸೂರ್ಯ ಮಂತ್ರಗಳಾಗ್ಬೋದು, ಅದನ್ನೆಲ್ಲ ನಾವು ಪಾಲನೆ ಮಾಡಬೇಕು.
ಹ್ಞೂ,
ಮತ್ತು ಕೆಲವೊಂದನ್ನು ಸೈಂಟಿಫಿಕ್ ಆಗು ಕರೆಕ್ಟ್ ಇದೆ ಅವ್ರು ಹೇಳ್ತಾ ಇರೋದು, ಮತ್ತು ಧಾರ್ಮಿಕವಾಗೂ ಕರೆಕ್ಟ್ ಇದೆ. ಮಾರ್ನಿಂಗ್ ಎಲ್ಲರೂ ಅಷ್ಟೇ, ದೊಡ್ಡವ್ರು ಯಾರಾದರೂ ಇದ್ದರೆ ಮಾರ್ನಿಂಗ್ ಬೇಗ ಎದ್ದೇಳಿ ಅಂತ ಕೇಳ್ತಾರೆ.
ಹೌದು,
ಯಾಕೆ ಅಂದರೆ ಅದು ಸೈನ್ಸ್ ಪ್ರಕಾರನೂ ಅದು ಪ್ರೂವ್ ಆಗಿದೆ, ಶಾಸ್ತ್ರೀಯಬದ್ಧವಾಗಿ ಅದು ಪ್ರೂವ್ ಆಗಿದೆ. ನಮ್ಗೆ ಆರೋಗ್ಯ ಮತ್ತು ಮೇಯ್ನ್ ಬೇಕಾಗಿರೋದೇ ಆರೋಗ್ಯ.
ಅರ್ಶಿನ ಮಾತ್ರ ಗೇಟ್ ಹಾಕಿಲ್ಲ, ಗೇಟ್ ಹಾಕಿಲ್ಲ
ಹ್ಞೂ
ಆರೋಗ್ಯನೂ
ನೋಡಿ, ಗೇಟ್ ಹಾಕಿಲ್ಲ.
ಹ್ಞೂ
ಬೇಕು, ಅದ್ರ ಜೊತೆಯಲ್ಲಿ ನಮಗೆ ನಮ್ಗೆ ಬೇಕಾಗಿರ್ತಕ್ಕಂಥ ಆಸೆಗಳನ್ನ ಪೂರೈಸ್ಕೋಬೇಕು ಅಂದರೆ ನಾವು ಮಾರ್ನಿಂಗ್ ಬೇಗ ಎದ್ದೇಳಲೇಬೇಕು.
ಅಲ್ಲ ಅಲ್ಲ, ಅಲ್ಲೇ ಗೇಟ್ ಇದೆ ಮೇಲೆ ಮೇಲೆ.
ಹಾಂ ಮೇಡಮ್, ಆ್ಯಕ್ಚುಲಿ ಏನಂದರೆ ಮೇಡಮ್, ಹಳೆ ತಲೆ ಇರಬೇಕಾದ್ರೆ ಒಂದು ಐದು ಗಂಟೆಗೆ ಎದ್ದೇಳೋರು, ಒಂದು ಅಷ್ಟೊತ್ತಿಗೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಸೂರ್ಯ ಸೂರ್ಯದ ಅಷ್ಟೊತ್ತಿಗೆ ಎಲ್ಲರೂ ಸ್ನಾನ ಗಿನ ಮಾಡಿಕೊಂಡು ಮಕ್ಕಳಿಗೆಲ್ಲ ಎಬ್ಬಿಸಿ ಸೂರ್ಯ ನಮಸ್ಕಾರ ಮಾಡಿ ಅಂತ ಹೇಳೋರು. ಇವಾಗಿನ ಕಾಲದ ಮಕ್ಕಳಿಗೆ ಅದು ಸೂರ್ಯ ನಮಸ್ಕಾರ ಅಂದರೆ ಏನೂ ಗೊತ್ತಿಲ್ಲ.
ಹೌದು
ತಂದೆ ತಾಯಿನೇ ಎದ್ದೇಳಲ್ಲ, ಏಳು ಎಂಟು ಗಂಟೆಗೆ ಎದ್ದೇಳ್ತಾರೆ ಅಲ್ವಾ?
ಹೌದು ಸರ್, ಹೌದು.
ಅದ್ರ ಬಗ್ಗೆ ಏನಾದ್ರು ಇಲ್ಲಿ ಬಂದಮೇಲೆ ನಿಮ್ಗೆ ಅದನ್ನ ಅದನ್ನ ತಿಳುವಳಿಕೆ ಗುರುಗಳು ಹೇಳಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಹೌದು, ಅದ್ರ ಬಗ್ಗೆ ಅಂದರೆ ಈಗ ಸೂರ್ಯ ನಮಸ್ಕಾರ ಅಂದರೆ ಅದು ನಾವು ದೇವ್ರಿಗೆ ಅರ್ಘ್ಯ ಕೊಡಬೇಕು ಅಂತ ಹೇಳಿದ್ರು. ಅದರಲ್ಲೂ ಒಂದು ರೀತಿಯಾದಂತಹ ಒಂದು ಪಾಸಿಟಿವ್ ಎನರ್ಜಿ ಇರೋದಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಬಿಳಿ ಎಕ್ಕದ ಗಿಡವನ್ನು, ಗಿಡದಲ್ಲಿರ್ತಕ್ಕಂಥ ಹೂಗಳನ್ನ ತೊಗೊಂಡು ಬಂದರೆ ವ್ಯವಹಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಈಗಲೂ ನೋಡಿ ಕೆಲವೊಂದು ತರಕಾರಿ ವ್ಯಾಪಾರ ಮಾಡೋರಾಗ್ಬೋದು, ಅವ್ರದ್ದು ಒಂದು ಸೈಡಲ್ಲಿ ಇಟ್ಕೊಂಡಿರ್ತಾರೆ ಅದನ್ನು, ಬಿಳಿ ಎಕ್ಕದ ಗಿಡನ, ಎಕ್ಕದ ಹೂವನ್ನ ಇಟ್ಕೊಂಡಿರ್ತಾರೆ.
ಹೌದು ಹೌದು ಹೌದು.
ಯಾಕೆಂದರೆ ವಿಘ್ನೇಶ್ವರ ಇರ್ತಾನೆ, ಅದು ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಮತ್ತು ನಮ್ಮ ಮಕ್ಳಿಗೆ ಏನಂದರೆ ಇವಾಗ ಫಾಸ್ಟ್ ಜನ್ರೇಷನ್ ಇರೋದ್ರಿಂದ ಲೇಟಾಗಿ ಎದ್ದೊಳೋದೇ ಒಂದು ಫ್ಯಾಷನ್ ಅಂದ್ಕೊಳ್ತಾರೆ. ಅದು ತಪ್ಪಿದೆ. ಅದು ಬೇಗ ಎದ್ದರೆ ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು, ಸಂಸ್ಕೃತಿಗೂ ಒಳ್ಳೆಯದು, ಮತ್ತು ಈ ಪರಿಸರಕ್ಕೂ ಒಳ್ಳೆಯದು ಅದು.
ಅದು ನಮ್ಮ ಹತ್ರ ಬೇಡ ಬೇಡ ಬೇಡ, ಅರ್ಶಿನ ಮಾತ್ರ ಕುಂಕುಮ ಹಚ್ಬೇಡ,
ಹಾಂ madam, thank you.
Anjani ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ ರಾಮ ಬಂಟು ವೈ ವಿಧಿನ ದೇವ.
ಶ್ರೀ ಸೂರ್ಯಾಂಜನೇಯ ನಮಃ. ಉತ್ತರ ನೀರಾಜನ ದರ್ಶಯಾಮಿ. ಈ ಪ್ರಭಾವಳಿನಲ್ಲಿ ವಿಶೇಷವಾಗಿದೆ ನೋಡಿ, ಇಲ್ಲಿ ಆಂಜನೇಯನ ತಾಯಿ ಅಂಜನಾದೇವಿ, ಇದು ಸೂರ್ಯ ಮತ್ತು ಆಂಜನೇಯ ಇಲ್ಲಿ ಸಂಜೀವಿನಿ ಪರ್ವತವನ್ನು ಹೊತ್ಕೊಂಡ್ಬಿಟ್ಟು ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಆಂಜನೇಯ ರಾವಣನ ಸಭೆಯಲ್ಲಿ ತನ್ನ ಬಾಲವನ್ನ ಸುತ್ತಕೊಂಡು ರಾವಣನಿಗಿನ್ನ ಹೈಟಾಗಿ ಎತ್ತರವಾಗಿ ಕುಳಿತಿರ್ತಕ್ಕಂಥದ್ದು. ಇಲ್ಲಿ ಆಂಜನೇಯ ಬಂದು ಸುಗ್ರೀವನ ಮಂತ್ರಿ, ಹೀಗಾಗಿ ರಾಜಸಭೆಯಲ್ಲಿ ಆಂಜನೇಯ ಕೂತ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಆಂಜನೇಯ ಏನು ಭೀಮ ಸೌಗಂಧಿಕ ಪುಷ್ಪ ಪುಷ್ಪವನ್ನು ತರಕ್ಕೆ ಹೋಗಿರ್ತಾನೆ. ಆವಾಗ ಆ ಪುಷ್ಪವನ್ನು ತರಕ್ಕೆ ಹೋದಾಗ ಅಲ್ಲಿ ಭೀಮ ಭೀಮನಿಗೆ ಆಂಜನೇಯ ಪ್ರತ್ಯಕ್ಷನಾಗ್ತಾನೆ. ಆಗ ಭೀಮ ಮತ್ತು ಆಂಜನೇಯ ಇರ್ತಕ್ಕಂಥದ್ದು. ಮತ್ತೆ ಆಂಜನೇಯ ತಪಸ್ಸಿ ಕುಳಿತುಕೊಂಡಿರ್ತಕ್ಕಂಥದ್ದು.
Ready.
ನೋಡಿ, ಇಲ್ಲಿ ಸೂರ್ಯಾಂಜನೇಯ ದೇವಸ್ಥಾನದಲ್ಲಿ ಹರಕೆ ಬರೆಯೋದು ಅಷ್ಟೇ ಇಂಪಾರ್ಟೆಂಟು, ಇಲ್ಲಿ ದೇವ್ರನ್ನ ನಂಬೋದಷ್ಟೇ ಇಂಪಾರ್ಟೆಂಟು. ಬಿಲೀವ್ is god ಅಂತೀವಿ, ನಂಬಿಕೆಯೇ ದೇವರು. ಇಲ್ಲಿ ಯಾರನ್ನು ಕೂಡ ನಂಬಬೇಕಾಗಿಲ್ಲ, ಇಲ್ಲಿ ದೇವ್ರನ್ನ ಅಷ್ಟೇ ನಂಬಿ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ ಇದು. ಇಲ್ಲಿ ನೋಡಿ, ಇಲ್ಲಿ ಎಲ್ರಿಗೂ ಒಳ್ಳೇದಾಗತ್ತಾ ಅಂತಂತಂದರೆ ಖಂಡಿತವಾಗಿ ಎಲ್ರಿಗೂ ಒಳ್ಳೇದಾಗತ್ತೆ. ದೇವ್ರನ್ನ ಅದಕ್ಕೆ ನಂಬಿದವ್ರಿಗೆ ಎಲ್ರಿಗೂ ಒಳ್ಳೇದಾಗತ್ತೆ. ಮತ್ತು ಯಾರು ಸೋಮಾರಿಗಳಲ್ಲ ಅವ್ರಿಗೆಲ್ರಿಗೂ ಒಳ್ಳೇದಾಗತ್ತೆ. ಯಾರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ತಾರೆ ಅವ್ರಿಗೆಲ್ರಿಗೂ ಒಳ್ಳೇದಾಗತ್ತೆ. ಯಾರು ನಮಗೆ ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡ್ತಾರೆ ಅವ್ರಿಗೆಲ್ರಿಗೂ ಒಳ್ಳೇದಾಗತ್ತೆ. ಯಾಕೆಂದರೆ ಎಷ್ಟೋ ಸಲ ನನಗೆ ಇದರಲ್ಲಿ ಕೇಳ್ತಾ ಇರ್ತಾರೆ, ಮೊಬೈಲಲ್ಲಿ ಫೋನ್ ಮಾಡಿದಾಗ ಕೇಳ್ತಾ ಇರ್ತಾರೆ, ಸ್ವಾಮೀಜಿ ನಿಮ್ಮ ದೇವಸ್ಥಾನದಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೆ, ಅಲ್ಲಿ ಚೀಟಿ ತೊಗೋಬೇಕಾ, ಅಲ್ಲಿ ಏನಾದರೂ ಎಷ್ಟು ದುಡ್ಡು ಕಟ್ಟಬೇಕಾ, ಅಥವಾ ಏನಾದ್ರೂ ನಿಮಗೆ ಮವ ಇದು ಮೈ ಮೇಲೆ ಬರುತ್ತಾ, ಅಥವಾ ಹೇಳಿಕೆ ಆಗುತ್ತಾ, ಈ ಥರ ಎಲ್ಲ ಕೇಳ್ತಿರ್ತಾರೆ. ನಾನು ಅವರಿಗೆ ತಮಾಷೆಗೆ ಉತ್ತರ ಕೊಡ್ತಾ ಇರ್ತೀನಿ. ನೋಡಿರಿ, ನಾನು ಯಾಕೆಂದರೆ ನಮ್ಮಪ್ಪ ನಮ್ಮ ಅಮ್ಮನ ನಾನು ಬೈಕೋಬೇಕನ್ನೋ ಗೊತ್ತಿಲ್ಲ ಈಗ, ಯಾಕೆ ನಮ್ಮ ಅಪ್ಪ ನಮ್ಮ ನನಗೆ ಸೈನ್ಸ್ ಓದಿಸಿದ್ದಾರೆ, ಹಾಗಾಗಿ ಸೈನ್ಸು ಮ್ಯಾಥಮೆಟಿಕ್ಸು ಮೇಷ್ಟ್ರು ನಾನು, ಹಾಗಾಗಿ ನಮಗೆ ದೇವ್ರ ಮೈ ಮೇಲೆ ಬರಲ್ಲ. ಹೀಗಾಗಿ ಹಾಗಾಗಿ ನಾವು ಯಾವುದನ್ನು ಕೂಡ ಸೈನ್ಸ್ನವ್ರು ಏನಾಗುತ್ತೆ ಅಂದರೆ ವಿಜ್ಞಾನದವರು ಪ್ರತಿಯೊಂದನ್ನು ಕೂಡ ಕ್ವಶನ್ ಮಾಡಿ ನಂಬತಕ್ಕಂಥದ್ದು. ಹಾಗಾಗಿ ಏನೋ ಒಂದು ಅಗೋಚರವಾದ ಶಕ್ತಿ ಇದೆ ಅಂತ ಬಿಟ್ಟು ಅಂತೇಳಿ ಪ್ರತಿಯೊಬ್ಬರು ಕೂಡ ನಂಬ್ತಾರೆ. ಹಾಗಾಗಿ ದೇವ್ರನ್ನಷ್ಟೇ ನಂಬಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥವ್ರಿಗೆ ಯಾವುದೇ ರೀತಿಯ ದುಡ್ಡುಗಳು ಖರ್ಚಾಗೋದಿಲ್ಲ. ಇಲ್ಲಿ ಯಾವುದೇ ರೀತಿಯ ಅದನ್ನು ಇನ್ನೊಂದು ಏನೋ ಮಾಡಿಸಿ, ಆ ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸಿ, ಹೋಮ ಮಾಡಿಸಿ, ಈ ಥರ ಯಾವುದನ್ನು ಕೂಡ ಇಲ್ಲಿ ಹೇರೋದಿಲ್ಲ. ಇಲ್ಲಿ ಬರ್ತಕ್ಕಂಥವ್ರು ನೆಮ್ಮದಿಯಾಗಿ ಬಂದು ನೆಮ್ಮದಿಯಾಗಿ ಹೋಗ್ರಿ ಅಂತ ಹೇಳ್ತಕ್ಕಂಥದ್ದು ಇದು ಮೇಯ್ನು. ಯಾಕೆಂದರೆ ಇಲ್ಲಿ ಯಾರೇ ಬಂದು ಬರಬೇಕಾದ್ರೂ ಕೂಡ ಕೇಸರಿ ಟವಲನ್ನು ಹಾಕೊಂಡು ಬನ್ನಿ ಅಂತ ಕೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯನೇ ಹೊರ್ತಕನ. ಯಾಕೆಂದರೆ ಕೇಸರಿ ಬರೀ ಹಿಂದುತ್ವದ ಸಂಕೇತ ಅಷ್ಟೇ ಅಲ್ಲ, ಇದು ಆಂಜನೇಯನಿಗೆ ತುಂಬ ಪ್ರಿಯ. ಹೀಗಾಗಿ ಆಂಜನೇಯ ಕೇಸರಿ ಧರಿಸ್ಕೊಬಿಟ್ಟು ಬಂದರೆ, ಕೇಸರಿ ವಸ್ತ್ರ ಧರಿಸ್ಕೊಬಿಟ್ಟು ಬಂದರೆ ಆಂಜನೇಯ ಅತಿ ಶೀಘ್ರವಾಗಿ ಒಲಿತಾನೆ. ಹೀಗಾಗಿ ಎಲ್ಲರೂ ಕೂಡ ನಾವು ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ಹೇಳೋದಷ್ಟೇ, ನಾವು ಯಾವಾಗಲೂ ಕೂಡ ಸದಾ ಕಾಲ ಕೇಸರಿ ವಸ್ತ್ರವನ್ನು ಧರಿಸಿ ನಿಮ್ಮ ಎಲ್ಲ ಹರಕೆಗಳು ಕೂಡ ಈಡೇರ್ತವೆ ಅಂತ ಬಿಟ್ಟು ನಾವು ಹೇಳ್ತಿರ್ತೀವಿ. ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದಂಥವರು ಇಲ್ಲಿ ಹರಕೆ ಮಾಡ್ಕೊಳ್ತಿರ್ತಾರೆ. ಈ ಹರಕೆ ಮಾಡ್ಕೊಳ್ತಕ್ಕಂಥವ್ರು ಇಲ್ಲಿ ನಲವತ್ತೆಂಟು ಸಲ ಓಂ ಶ್ರೀ ಸೂರ್ಯಾಂಜನೇಯ ನಮಃ ಅಂತ ಬಿಟ್ಟು ಅಂತೇಳಿ ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೀತಿರ್ತಾರೆ. ಇದಾದ ಮೇಲೆ ಅವರು ಇಲ್ಲಿ ಹೆಸರು, ನಕ್ಷತ್ರ, ಗೋತ್ರ, ರಾಶಿ ಬರ್ಕೊಂಡು ಒಂದು ಹರಕೆಯನ್ನು ಬರ್ಕೊಂತಾರೆ. ಹರಕೆ ತೀರಿಸೋದನ್ನು ಬರ್ಕೊಂಡು ಇಲ್ಲಿ ಅವರ ಇಚ್ಛಾನುಸಾರ ಕಾಣಿಕೆ ಹಣವನ್ನು ಇದರಲ್ಲಿ ಇಟ್ಬಿಟ್ಟು ಅವ್ರೇನು ಮಾಡ್ತಾರೆ ಅಂದರೆ ಪುಂಡಿ ಒಳಗಡೆ ಹಾಕ್ಬಿಡ್ತಾರೆ. ಅದು ಹಾಕಿದ್ದಾದ ಮೇಲೆ ಇಲ್ಲಿ ಎಳ್ಳುಬತ್ತಿಗಳನ್ನು ಹಚ್ತಾರೆ. ಇಲ್ಲಿ ಇಲ್ಲಿ ಎಳ್ಳುಬತ್ತಿಗಳನ್ನು ಹಚ್ಬಿಟ್ಟು ಇವ್ರೇನು ಮಾಡ್ತಾರೆ ಅಂತಂದರೆ ಹರಕೆ ಅಂತ ಬಿಟ್ಟು ಅಂತೇಳಿ ಈ ದೇವಸ್ಥಾನದ ಮೊಬೈಲ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡ್ತಾರೆ. ಈ ವಾಟ್ಸಪ್ ಮೆಸೇಜ್ ಮಾಡಿದ್ದಾದ ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಅವರಿಗೆ ಏನು ಮಾಡಬೇಕು, ನಲವತ್ತೆಂಟು ದಿವಸದ ಪೂಜೆ ಬಗ್ಗೆ ಏನು ಮಾಡಬೇಕು ಅಂತ ಬಿಟ್ಟು ಅಂತೇಳಿ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ ಅವ್ರಿಗೆ. ಅಂದರೆ ಇಲ್ಲಿ ಅವರ ಹರಕೆಗಳು ನೆರವೇರಬೇಕಾದ್ರೆ ಮುಖ್ಯವಾಗಿ ನಲವತ್ತೆಂಟು ದಿವಸ ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪ್ರತಿದಿನ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಮತ್ತು ಸೂರ್ಯನ ಗಿಡ, ಬಿಳಿ ಎಕ್ಕದ ಗಿಡ ಏನು ಬರುತ್ತೆ ಅದಕ್ಕೆ ಸಾಧ್ಯವಾದ ಹತ್ರದಲ್ಲಿದ್ದರೆ ನೀರು ಹಾಕಬೇಕು. ಅದು ಹಾಕಿದಾದಮೇಲೆ ಪ್ರತಿದಿನ ಸೂರ್ಯನಿಗೆ ಆರ್ಗಿ ಯಾರು ಕೊಡ್ತಿರ್ತಾರೆ, ಓಂ ಆದಿತ್ಯಾಯ ನಮಃ ಅಂತ ಬಿಟ್ಟು ಅಂತೇಳಿ ಹನ್ನೊಂದು ಸಲ ಅವರು ಹೇಳಬೇಕು. ಬೆಳಗಿನ ಜಾವಕ್ಕೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು. ಇದಾದಮೇಲೆ ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಇಷ್ಟನ್ನು ಮಾಡಿದ್ದೆ ಆದರೆ ಅವ್ರಿಗೆ ಎಂಥ ಹರಕೆಗಳು ಕಟ್ಕೊಂಡಿದ್ರು ಕೂಡ ಅವರ ಹರಕೆಗಳು ಖಂಡಿತವಾಗಿ ನೆರವೇರ್ತಿರ್ತದೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಈ ಪೇಪರನ್ನು, ಅಂದರೆ ಹರಕೆ ಬರೀತಕ್ಕಂಥ ಹರಕೆ ಚೀಟಿಯನ್ನು ಉಚಿತವಾಗಿ ನಾವು ಕೊಡ್ತಾ ಇರ್ತೀವಿ ಇಲ್ಲಿ. ಮತ್ತು ಅದೇ ರೀತಿಯಲ್ಲಿ ಎಳ್ಳುಬತ್ತಿಗಳನ್ನು ಫ್ರೀಯಾಗಿ ಕೊಡ್ತೀವಿ. ಇಲ್ಲಿ ಬಂದಂತಹ ಎಲ್ಲ ಭಕ್ತರಿಗೆ ಈ ಕೇಸರಿ ದಾರವನ್ನು ಫ್ರೀಯಾಗಿ ಕೊಡ್ತೀವಿ. ಅಂದರೆ ಇದನ್ನು ಮನೆಗಳಿಗೆ ಕೊಡೋದಿಲ್ಲ ನಾವು, ಬಂದಂಥ ಎಲ್ಲ ಭಕ್ತರಿಗೆ ಇಲ್ಲಿ ಫ್ರೀಯಾಗಿ ಕೊಡ್ತಿರ್ತೀವಿ. ಈ ಕೇಸರಿ ದಾರವನ್ನು ಕಟ್ಕೊಳ್ಳೋದ್ರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ, ಧನಾತ್ಮಕ ಶಕ್ತಿ ಬರುತ್ತೆ, ರಕ್ತ ಸಂಚಾರ ಚೆನ್ನಾಗಿ ಆಡ್ತಾ ಇರ್ತದೆ. ಮತ್ತು ಇಲ್ಲಿ ಬಂದಂಥವ್ರಿಗೆ ಆದಿತ್ಯ ಹೃದಯ ಸ್ತೋತ್ರ ಬೇಕಾದ್ರೆ ಕೊಂಡ್ಕೋಬೋದು, ತಗೊಂಡು ತಗೊಂಡು ಹೋಗ್ಬೋದು. ಇಲ್ಲಿ ಆದಿತ್ಯ ಹೃದಯ ಸ್ತೋತ್ರ ಬುಕ್ಕು ಕೂಡ ಇಲ್ಲಿರುತ್ತೆ. ಮತ್ತು ಇಲ್ಲಿ ಯಾರು ಕೆಲವರು ಅಶಕ್ತರಿರ್ತಾರೆ, ಕೆಲವರಿಗೆ ಬರೋಕ್ಕಾಗೋದಿಲ್ಲ, ಕೆಲವರಿಗೆ ಬೆಡ್ ರಿಡನ್ ಇರ್ತಾರೆ, ಕೆಲವರು ಹೊರದೇಶಗಳಲ್ಲಿರ್ತಾರೆ, ಕೆಲವರು ಇಲ್ಲೇ ಯಾಕೆಂದರೆ ಅವ್ರಿಗೇನಾಗಿರುತ್ತೆ ಯಾವುದೋ ಕಾರಣಾಂತರಗಳಿಂದ ತುಂಬ ದೂರದ ಊರುಗಳಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಬಂದು ಹೋಗೋಕ್ಕಾಗೋದಿಲ್ಲ. ಅಂಥವ್ರಿಗೆ ಈ ಹರಕೆ ಚೀಟಿಯನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಇದಿದೆ. ಅವರು ಅಮೌಂಟನ್ನು ದೇವಸ್ಥಾನದ ಇದಕ್ಕೆ ರಿಜಿಸ್ಟರ್ ಪೋಸ್ಟನ್ನು ಅಮೌಂಟನ್ನು ಕಳಿಸಿದರೆ ರಿಜಿಸ್ಟರ್ ಪೋಸ್ಟಲ್ಲಿ ಅವರಿಗೆ ಕಳಿಸ್ಕೊಡ್ತಿರ್ತಾರೆ. ಅವರಿಗೆ ಹರಕೆ ಚೀಟಿನ ಮತ್ತು ಕೇಸರಿ ದಾರ, ಈ ಪುಸ್ತಕ ಮತ್ತು ಕೇಸರಿ ವಸ್ತ್ರ ಇಷ್ಟನ್ನು ಕೂಡ ನಾನು ಅವರಿಗೆ ಆ ರಿಜಿಸ್ಟರ್ ಪೋಸ್ಟಲ್ಲಿ ಅವ್ರ ಮನೆಗಳಿಗೆ ಕಳಿಸ್ಕೊಡ್ತಿರ್ತಾರೆ. ಮುಖ್ಯವಾಗಿ ನಲವತ್ತೆಂಟು ದಿವಸ ಪೂಜೆ ಮಾಡ್ತಕ್ಕಂಥದ್ದು ಅದು ಮುಖ್ಯ.
ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ಎರಡೂ ಒಂದೇ ಕಡೆ ಇರೋಂಥದ್ದು ಏಕೈಕ ಕ್ಷೇತ್ರ ಸೂರ್ಯಪುರ. ಇದು ಕೋಳಾಲ ಹೋಬಳಿಯಲ್ಲಿದೆ ಮತ್ತು koratagere ತಾಲೂಕು, tumkur ಜಿಲ್ಲೆಯಲ್ಲಿದೆ. ಕೋಳಾಲ ಹೋಬಳಿ, koratagere ತಾಲೂಕು, tumkur ಜಿಲ್ಲೆಯಲ್ಲಿದೆ. ಮತ್ತು ಇದು ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ. ಸೂರ್ಯ ಮತ್ತು ಆಂಜನೇಯ ಸ್ವಾಮಿ ಎರಡೂ ಒಂದೇ ಕಡೆ ಇರೋದು ಇದೊಂದೇ ಕ್ಷೇತ್ರ. ಆಂಜನೇಯ ಬಂದು ಶಿಷ್ಯ, ಸೂರ್ಯದೇವ ಬಂದು ಗುರುಗಳು. ಸೂರ್ಯದೇವ ಮತ್ತು ಆಂಜನೇಯ ಸ್ವಾಮಿ ಎರಡು ಒಟ್ಟಿಗೆ ನೆಲೆಸಿರೋ ಅಂಥದ್ದು. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖ ಇದ್ದಾರೆ. ದಕ್ಷಿಣಾಭಿಮುಖವಾಗಿ ಆಂಜನೇಯ ಸ್ವಾಮಿ ಯಾವ ದೇವಸ್ಥಾನಗಳಲ್ಲಿ ದಕ್ಷಿಣಾಭಿಮುಖವಾಗಿರ್ತಾರೆ ಅಂಥ ದೇವಸ್ಥಾನಗಳಲ್ಲಿ ತುಂಬ ಶಕ್ತಿಯುತವಾಗಿರ್ತಾನೆ ಆಂಜನೇಯ ಸ್ವಾಮಿ. ಮತ್ತು ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖ, ಎಲ್ಲ ದೇವಸ್ಥಾನದ ಹಿಂದೂ ದೇವಸ್ಥಾನದ ಎಲ್ಲ ಬಾಗಿಲುಗಳು ಆಲ್ಮೋಸ್ಟು ಪೂರ್ವಕ್ಕಿರ್ತವೆ. ಆದರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಾಗಿಲುಗಳು ದಕ್ಷಿಣಕ್ಕಿರ್ತವೆ. ಏನಕ್ಕೆ ದಕ್ಷಿಣಕ್ಕಿರ್ತವೆ ಅಂತ ಅಂದರೆ, ಆಂಜನೇಯ ಸ್ವಾಮಿ ದಿಕ್ಕು ಬಂದು ಪ್ರಿಯವಾದ ದಿಕ್ಕು ಬಂದು ದಕ್ಷಿಣ ದಿಕ್ಕು, ಮತ್ತು ಸೀತೆಯನ್ನು ಹುಡುಕೊಂಡು ಹೋದ ದಿಕ್ಕು ಬಂದು ದಕ್ಷಿಣ ದಿಕ್ಕು.